ಶರಣಾರ್ಥಿಯನ್ನ ಸಲ್ಲಿಸಿ ಇರುವ ಆತ್ಮೀಯ ಕಲಾ ಬಳಗಕ್ಕೂ, ಓಡಾಡುವ ಎಲ್ಲ ನನ್ನ ಕಮಿಟಿಯ ಬಳಗಕ್ಕೂ, ಆಗಮಿಸಿದಂತಹ ಎಲ್ಲ ಬಸವಣ್ಣ ಬಾಗೇವಾಡಿಯ ಅಪ್ಪ ಬಸವಣ್ಣ ಊರಿನ ಶರಣು ಬಾಂಧವರೇ, ನೀವೆಲ್ಲರೂ ನನ್ನ ತಂದೆ ತಾಯಿಗಳೆಂದೇ ಭಾವಿಸಿ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮಾತಾಡೋದು ಹೆಂಗ ಅಂತ ಕಲ್ತು ಬಿಟ್ಟರ ಬದುಕು ಕಟ್ಕೊಳಕ ಸಾಧ್ಯ. ಏನ್ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಉಟ್ಕೊಳಕ ಅರಿವು ಇರ್ಲಿಕ್ಕಂದ್ರೂ ನಡೀತದ, ತಲೆಗೊಂದಿಷ್ಟು ಅರಿವು ಇರಬೇಕು. ಮಾತಾಡಕ್ ಒಂದು ಕಲ್ತು ಬಿಟ್ರೆ ಜೀವನ ಬಹಳ ಚಂದ ಬದುಕಕ ಸಾಧ್ಯ ಐತಿ. ಅಪ್ಪ ಅಲ್ಲಮ ಅಂತನ, ಮಾತೆಂಬುದೇ ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳಷ್ಟವೆಂಬುದು ನಾದ ಬಿಂದು ಕಳಾತೀತ, ಗುಹೇಶ್ವರ ನುಡಿದ ಸುತಕಿಗಳೆಲ್ಲ ಕೇಳ ಮರುಳೆ ಅಂತ ಅಲ್ಲಮರು ಅಂತ. ಮನುಷ್ಯ ಮಾತಾಡಕ ಕಲ್ತ ಅಂದ್ರ ಅದೇ ಜ್ಯೋತಿರ್ಲಿಂಗ. ಮಾತು ಬಹಳ ಮುಖ್ಯ. ಈಗ ನೀವು ನೋಡಿ, ನಮ್ಮ ಬಳಗ ಏನೈತಲ್ಲ, ದಿವಸ ರಾತ್ರಿ ಮನೆಗೆ ಹೋಗಿ ಒಂದಿಷ್ಟು ರೊಟ್ಟಿ, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ ನೀಡ್ತಾರ ಅವ್ರು ನಿಮಗೆ. ಒಂದು ವರ್ಷದಿಂದನ ಅದ ತಿಂದಿರ್ತೀರಿ, ಬ್ಯಾಸರ ಆಗಿದ್ರು ಚಲೋ ಐತೆ ಅನ್ಬೇಕು, ಗೊತ್ತದಲ್ಲ. ಒಂದ್ ವರ್ಷದಿಂದನೂ ಅದ ತಿಂದಿರ್ತೀರಿ, ಏನೂ ಮಾಡಕ್ಕಾಗೋದಿಲ್ಲ. ಬ್ಯಾಸರ ಆಗಿದ್ರು ಚಲೋ ಮಾಡಿ ಅನ್ಬೇಕು, ಮರುದಿನ ಹೋಳಿಗೆ ಮಾಡಿ ಹಾಕ್ತಾರ ಅವ್ರು. ಮರುದಿನ ಏನ್ ಮಾಡಿ ಹಾಕ್ತಾರ? ಹೋಳಿಗೆ ಮಾಡಿ ಹಾಕ್ತಾರ. ಮತ್ ಇದೇನಿದು ದನ ತಿನ್ನ, ದನನೂ ತಿನ್ನುದಿಲ್ಲ ಅಂದ್ರೆ ಅಂದ್ರ ನೀನು ಅದ ಅದೇ ಅಂತಾರ. ದನಾನ ತಿನ್ನುದಿಲ್ಲ ಅಂದ್ರೆ ನೀನು ಅದ ಅದೇ ಅಂತಾರ ಅವ್ರು. ಮಾತಾ ಮಾತಾ ಕಟ್ರೊಟ್ಟಿ ಉಣಿಸ್ತದ, ಮಾತ ಹೋಳಿಗೆ ಉಣಿಸ್ತದ. ಮಾತಾಡೋದು ಕಲ್ತು ಬಿಟ್ಟು ಅಂದ್ರ ಮ್ಯಾಳಿಗೆ ಮ್ಯಾಗ ಮ್ಯಾಳಿಗೆ ಬೆಳೆಸ್ತದ. ಮಾತು ಕಲಿಬೇಕು ಮನುಷ್ಯ. ಮಾತು ಮೃತ್ಯು ಆಗಬಹುದು, ಮಾತು ಮುತ್ತು ಆಗಬಹುದು. ಮಾತೊಳಗನ ಮನಿ ಕಟ್ಟವ್ರದಾರ, ಮಾತಿಂದಾನೇ ಮನಿ ಕಟ್ಟದವ್ರದಾರ. ಮಾತಿಂದ ದೀಪ ಹಚ್ಚೋರದಾರ, ಮಾತಿಂದ ಬೆಂಕಿನೂ ಹಚ್ಚೋರದಾರ. ಮಾತು ಊರ ನಿರ್ಮಾಣ ಮಾಡಬೇಕು ವಿನಃ ಮಾತು ಸ್ಮಶಾನದತ್ತ ಮುಖ ಮಾಡಬಾರದು. ಮಾತು ಹೆಂಗಿರ್ಬೇಕು ಅಂದ್ರ ಇನ್ನೊಬ್ಬರು ಹೌದಪ್ಪ ಹೌದಪ್ಪ ಅನ್ಬೇಕು. ಮಾತು ಏನ್ ಮಾತಾಡಿದನ್ಲೇ ಅವ ದೌಡು ಮುಗಿಸ್ಬೇಕಿಲ್ಲ ಅನ್ಬಾರದು.
ಸ್ವಾಮಿಗಳು ಸಿದ್ಧಲಿಂಗದೇವ್ರು ಬಂದ್ರು, ನಾಲ್ಕು ಮಾತಾಡಿದ್ರೆ ಚಲೋ ಇತ್ತಂದೆ, ನನಗ್ ಪುಣ್ಯ ಅದು. ಬಂತು ಸಣ್ಣ ಸ್ವಾಮಿ ಏನ್ ಮಾತಾಡ್ತಾನ ದೌಡ್ ಮುಗಿಸ್ಲಿಲ್ಲ ನೋಡಂತ ಅನ್ಸ್ಕೊಂಡು ಹಾದ್ನಿ ಅಂದ್ರ ಮುಂದಿನ ವರ್ಷ ಬಳಕ್ ಬರೋದೇ ಇಲ್ಲ ಅದು ನನ್ ಕಡೆ. ಮಾತು ಬಹಳ ಕಿಮ್ಮತ್ತಿಂದು. ಒಮ್ಮೆ ಏನಾಯ್ತು, ಗಲ್ಲ ಏನೈತಲ್ಲ, ಗಲ್ಲ ಗಲ್ಲಂತೂ ನಾ ಬಾಳ ಚಂದ ನೋಡಾಕ ಅಂತ. ತುಟಿ ಏನೈತಲ್ಲ, ತುಟಿ ತುಟಿ ನಾ ಬಾಳ ಚಂದ, ನಾ ನಾ ಇಲ್ಲ ಅಂದ್ರ ಚಂದ ಕಾಣೋದಿಲ್ಲ ಮನುಷ್ಯ. ಹಲ್ಲು ಏನೈತಲ್ಲ ಒಳಗ ಹಲ್ಲಂತೂ ನಾ ಬಹಳ ಬಾರಿ, ನಾ ಇಲ್ಲ ಅಂದ್ರ ಮನುಷ್ಯ ಚಂದ ಕಾಣೋದಿಲ್ಲ. ತುಟಿನೂ ನಾ ಚಂದ ಅನ್ನಕತ್ತಿತ್ತು, ಗಲ್ಲ ನಾ ಚಂದ ಅನ್ನಕತ್ತಿತ್ತು, ಹಲ್ ಒಳಗಿನ ಹಲ್ಲು ನಾ ಚಂದ ಅನ್ನಕತ್ತಿತ್ತು, ನಾಲ್ಗೆ ಸುಮ್ಮ ಕುಂತಿತ್ತದು, ನಾಲ್ಗೆ ಒಟ್ಟ ಮಾತಾಡಿದ್ದಿಲ್ಲ. ಅವು ಮೂರು ಹೋಗಿ ನಾಲ್ಗೆ ಕಡೆ ಹೋಗಿ ಹೇಳಿದ್ವು, ಅಲ್ಲೋ ನಾ ಭಾರಿ ಅಂತ ಗಲ್ಲ ಅನ್ನಕತ್ತೈತಿ, ನಾ ಭಾರಿ ಅಂತ ತುಟಿ ಅನ್ನಕತ್ತೈತಿ, ನಾ ಭಾರಿ ಅಂತ ಹಲ್ಲ ಅನ್ನಕತ್ತೈತಿ, ನೀ ಯಾಕೆ ಸುಮ್ ಕುಂತಿ? ನಾ ಸುಮ್ ಕುಂತ್ರ ನಾ ಚಲೋ ಐತಿ ನಿಮ್ ಮೂರು ಮಂದಿದು. ನಾ ಏನಾರ ಜರ ಮುಂದ್ ಬಂದವನಿಗೆ ರೀ ಬಿಟ್ಟು ಲೇ ಅಂದನಂದ್ರ ಗಲ್ಲು ಹೋಗತ್ತ, ತುಟಿನೂ ಹೋಗತ್ತ, ಹಲ್ಲು ಹೋಗತ್ತ. ಹೋಗ್ಯಾವಿಲ್ಲ ನಕ್ಕಿರಂದ್ರ ಹೋಗ್ಯಾವ ಹೊಕ್ಕವಿಲ್ಲ. ಮುಂದ್ ಬಂದವ್ರು ಯಾರ ಪ್ರೀತಿಲೇ ಮಾತಾಡ್ಲಿಲ್ಲ ಅಂದ್ರೆ ಹೋಗುದಿಲ್ಲ. ಹಲ್ಲ ಹಲ್ಲ ಹೋಗ್ಯಾವ, ಯಾಕ ಮನಿನ ಹೋಗ್ಯಾವ, ಮನಿನ ಹೋಗ್ಯಾವ ಮಾತಿಂದ, ಊರ ಹೋಗ್ಯಾವ ಮಾತಿಂದ. ಮಾತು ಬಹಳ ಮುಖ್ಯ. ಒಂದಿಷ್ಟು ತಿಳ್ಕೊಂಡಿರ್ಬೇಕು ಜಗತ್ತಿನಾಗ. ಸತ್ಯ ಏನ್ ತಿಳ್ಕೊಂಡಿರ್ಬೇಕು ಅಂದ್ರೆ, ಮಾತಾಡಿದ್ನಂದ್ರ ಅದು ಇನ್ನೊಬ್ಬರಿಗೆ ಖುಷಿ ಉಂಟು ಮಾಡ್ಬೇಕು, ಒಟ್ಟ ನೋವು ಉಂಟು ಮಾಡಬಾರ್ದು. ಅದು ಒಬ್ಬ ಇದ್ದ ಹಿಂಗೆ, ಅವ ಎಂತ ಮಾತಾಡ್ತಿದ್ನಂದ್ರ ಬರೇ ಫಾಲ್ತು ಮಾತಾಡ್ತಿದ್ದ. ತದೇ ಜತಿ ತನ್ಮೈ ಜತಿ ತದ್ದೂರೇ ತದ್ವಾಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ ಅಂತ ಈಶಾವಾಸ್ಯ ಉಪನಿಷತ್ ಹೇಳ್ತೈತಿ. ಹೆಂಗಿರ್ಬೇಕು ಮಾತು ಅಂದ್ರ, ಅಪ್ಪ ಬಸವಣ್ಣ ಅಂತಾನ, ಕೈಯಾಗಿರೋ ಲಿಂಗನೇ ಎದ್ದು ಶಭಾಷ್ ಅಂದಿರ್ಬೇಕು. ಹೌದ್ ಹೌದ್ ಎನ್ನಬೇಕು, ಹಾಗಿರಬೇಕು ನಿನ್ನ ಮಾತು. ಒಬ್ಬ ಕುಂತಿದ್ದ, ಕಟ್ಟಿ ಮ್ಯಾಗ ಕುಂತಿದ್ದ, ಅವ ಎಂತ ಮಾತಾಡವ ಅಂದ್ರ ಅವನ ಮಾತ ಒಮ್ಮೆ, ಅವನ ಮಾತು ಒಮ್ಮೆ ಮನಿ ಕಟ್ಟಿಲ್ಲ, ಅವನ ಮಾತು ಒಮ್ಮೆ ಸಮಾಜ ಕಟ್ಟಿಲ್ಲ, ಅವನ ಮಾತು ಬರೀ ಬೀಳ್ಸು ಮಾತುಗಳೇ ಅಂತ ಮಾತಾಡವ. ಮತ್ ಅಂತ ಇರ್ತಾವ ಊರಂದ ಮ್ಯಾಗ ಅವು ಇರುವೆ, ಅವು ತಲೆ ಕೆಡಿಸ್ಕೋಬಾರ್ದು. ಅವು ಊರಂದ ಮ್ಯಾಗ ಅವು ನಾಲ್ಕು ಮಂದಿ ಇರುವೆ, ಅವು ಇದ್ರ ಮತ್ತೆ ಊರು ಸ್ವಚ್ಛ ಇರ್ತೈತಿ, ನಾವು ಸ್ವಚ್ಛ ಇರ್ತೀವಿ. ಅವು ಇರುವೆ, ಅವು ಬಸವಣ್ಣಂಗೂ ಬಿಟ್ಟಿಲ್ಲ, ನಮಗೂ ಬಿಟ್ಟಿಲ್ಲ, ನಿಮಗೂ ಬಿಡುದಿಲ್ಲ ಅವು ಮಂದಿ, ಅವು ಇರುವೆ ಅವು. ಮತ್ತ ಅವ ಕಟ್ಟಿ ಮ್ಯಾಗ ಕುಂತ ಮಾತಾಡಕತ್ತಿದ್ದ. ಅವ ಅಂದ, ಅಲ್ಲ ಕೆರಿ ಸ್ವಚ್ಛ ಮಾಡ್ಯಾರ, ಹಳ್ಳ ಸ್ವಚ್ಛ ಮಾಡ್ಯಾರ, ಇಪ್ಪತ್ತು ವರ್ಷದಿಂದ ಹಳ್ಳದಾಗ ನನ್ನ ವಾಚ್ ಬಿದ್ದಿತ್ತು, ಮೊನ್ನೆ ಹಳ್ಳದಾಗ ತೆಗೆದು ನೋಡಿದ್ರ ನನ್ನ ವಾಚ್ ಚಾಲು ಐತಿ ಅಂದವ. ಇರ್ತಾವ ಇಪ್ಪತ್ತು ವರ್ಷ ಬಿಟ್ಟು. ಅಲ್ಲ, ವಾಚ್ ಆರ್ ತಿಂಗಳ ಒಳಗನ ವಾಚ್ ಚಾಲು ಇರುದಿಲ್ಲ, ಮತ್ ಇಪ್ಪತ್ತು ವರ್ಷದ ವಾಚ್ ಚಾಲು ಐತಿ ಅನ್ನಕತ್ತಾನ ಅಂದ್ರ ಅವನ ಮಾತೆಟ್ಟ ತೂಕದಿರ್ಬೇಕು, ನೀವು ಯೋಚನೆ ಮಾಡಿ. ಮತ್ತ ಅವನ ಮಗಳು ಮತ್ತೊಬ್ಬ ಕುಂತಿದ್ದವ, ಇವ್ರಕ್ಕಿಂತ ಭಾರಿ. ಅವ ಅಂದ, ಮೂವತ್ತು ವರ್ಷದಿಂದ ನನ್ನ ತಮ್ಮನು ಇದ ಹಳದಾಗ ಬಿದ್ದಿದ್ದ, ಮೊನ್ನೆ ನೋಡ್ತೀನಿ ಜೀವಂತ ನಾನು.
ಅವ ಅನ್ನಕತ್ತಾನ, ಮೂವತ್ತು ವರ್ಷದಿಂದ ನನ್ನ ತಮ್ಮನು ಬಿದ್ದಿದ್ದ, ಮೊನ್ನೆ ನೋಡ್ತೀನಿ ಜೀವಂತದನ. ಇವ ಅಂದ, ಮೂವತ್ತು ವರ್ಷ ತಕ ಜೀವಂತ ಹೆಂಗಿದ್ದ? ಅವ ಅಂದ, ಇಪ್ಪತ್ತು ವರ್ಷ ತಕ ನಿನ್ನ ವಾಚ ಚಾಲು ಇದ್ದಿದ್ದು ಎಷ್ಟು ಸತ್ಯನೋ, ಮೂವತ್ತು ವರ್ಷ ತಕ ನನ್ನ ಮಗ ಅಲ್ಲಿ ತಮ್ಮ ಬಿದ್ದು ಬದುಕ್ಯಾನ ಅನ್ನೋದನ್ನು ಅಷ್ಟೇ ಸತ್ಯ. ಮತ್ ಏನ್ ಕೆಲಸ ಏನ್ ಮಾಡಕತ್ತಿದ್ದವ ಒಳಗ, ಕೆಲಸ ಏನ್ ಮಾಡಕತ್ತಿದ್ದವ ಒಳಗ? ಇವ ಅಂದ, ಅವ ಏನ್ ಕೆಲಸ ಮಾಡಕತ್ತಿದ್ದ ಅಂದ್ರ ಏನೂ ಮಾಡಕತ್ತಿದ್ದಿಲ್ಲ, ನಿನ್ನ ವಾಚ ಶೆಲ್ ಹೊಕ್ಕಿತ್ತಲ್ಲ ಅದನ್ನ ಚಾಲು ಮಾಡ್ಕೊಂತ ಕುಂತಿದ್ದವ ಅಂದ. ಇಂಥ ಮಾತುಗಳು ಆಡಬಾರ್ದು. ಮಾತುಗಳು ಇಂಥ ಮಾತುಗಳು ಆಡಿದ್ರೆ ಅವು ಊರು ಕಟ್ಟುದಿಲ್ಲ, ದೇಶನೂ ಕಟ್ಟುದಿಲ್ಲ. ಎಂತ ಮಾತುಗಳಾಡ್ಬೇಕು ಅಂದ್ರೆ ಬಸವನ ಬಾಗೇವಾಡಿಯ ಕಮಿಟಿ ಬಳಗ ನಿರ್ಧಾರ ಮಾಡ್ಯದ, ಸುಮ್ನೆ ಮಾತಾಡೋದು ಬೇಡ. ನಮ್ಮ ಮಾತು ಹೆಂಗಿರ್ಲಿ ಅಂದ್ರ ಮೋಟಿಗೆ ಪರಮ ಪೂಜ್ಯರನ್ನ ಕರೆಸಿ ಅವ್ರ ಮಾತು ಕೇಳಿ ಊರು ಕಟ್ಟುವ ಕೆಲಸ ನಾವು ಮಾಡೋಣ ಅಂತ ನೀವು ಮಾತು ಹಚ್ಚಿರಲ್ಲ, ಇದು ನಿಜವಾದ ಮಾತಿನ ಕೆಲಸ. ಹಿಂಗ ನಮ್ಮ ಮಾತಿರ್ಬೇಕು. ಏನ್ ತಗೊಂಡು ಹೋಗಾರದು ಹೇಳ್ರಿ ನೋಡು. What we will take when we will die. ಸತ್ತಾಗೇನು ದೈದ್ ಹಾಕೊಂತಾರಲ್ಲ, ಹೇಳ್ತಾರಲ್ಲ ಸುಭಾಷಿತಕಾರರು, ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮೂರ್ಖ, ನಲವತ್ತಕ್ಕ ನಾಚಿಗೆ, ಐವತ್ತಕ್ಕ ಅರಿವು, ಅರವತ್ತಕ್ಕ ಮರೆವು, ಎಪ್ಪತ್ತಕ್ಕ ಬಾಗಿ, ಎಂಬತ್ತಕ್ಕ ಡೋಗಿ, ತೊಂಬತ್ತಕ್ಕ ಪೂರಾ ಬೆನ್ನ ಬಾಗಿ, ನೂರಕ್ಕೂ ಹೊತ್ಕೊಂಡು ಹೋಗಿ ನಿನ್ನ ಕುಣ್ಯಾಗಿಟ್ಟ ನಿನ್ನ ಮನೆಯವರು ಉಂಡಾರ ಬಿಸಿ ಬಿಸಿ ಹೋಳಿಗೆ ಶಾಗಿ ಹುಗ್ಗಿ ಅಂತಾರ. ಉಂಡಾರ? ನಮ್ಮನ್ ಕುಣ್ಯಾಗಿಟ್ಟ ಬಿಸಿ ಹೋಳಿಗೆ ಮಾಡಿ ಉಂಡಾರಿಲ್ಲ, ನಮ್ ಕುಣ್ಯಾಗಿಟ್ಟ ಬಿಸಿ ಹುಗ್ಗಿ ಮಾಡಿ ಉಂಡಾರಿಲ್ಲ. ದೈದಂತ ಹಾಕೊಂತೀವಿ ಹಾಕೊಂತೀವಿ ಶಿವಗಣಾರಾಧನೆ ಅಂತ ಮಾಡ್ತೀವಿ ಮಾಡ್ತೀವಿಲ್ಲ, ಹನ್ನೊಂದ್ ದಿವ್ಸಕ್ ಮಾಡ್ತೀವಿ, ಐದ್ ದಿವ್ಸಕ್ ಮಾಡ್ತೀವಿ. ಮತ್ತೇನ್ ಸಂಬಂಧಿಗಳು ಏನ್ ಬಂದಿರ್ತಾರಲ್ಲ ದೈದ್ ಹಾಕೊಳಕ್, ಅವು ಏನ್ ಸತ್ತರ ಬಗ್ಗೆ ಮಾತಾಡ್ತಾರ ಮಾಡಿದ್ರೆ ನೀವು ಹುಚ್ಚರು? ಸತ್ತರ ಬಗ್ಗೆ ಒಟ್ಟ ಮಾತಾಡೋದಿಲ್ಲ. ಅವ್ರ ಏನ್ ಮಾತಾಡ್ತಾರ? ಹೋಳಿಗ್ಯಾಗ ಇನ್ನೊಂಚೂರು ಹೂರ್ಣ ಬೇಕಿತ್ತಂತಾರ ಅಂತಾರಿಲ್ಲ. ಹೋಳಿಗ್ಯಾಗ ಇನ್ನೊಂಚೂರು ಹೂರ್ಣ ಬೇಕಿತ್ತು, ಏ ಬಾಳ ಚಲೋ ಬದುಕಿದ್ದ ಪಾಪ ತೀರುವಾದ, ಇನ್ನೊಂದ್ ಎರಡು ಚಮಚ ತುಪ್ಪ ನೀಡು, ಭಾರಿ ಬದುಕಿದ್ದ ಅವನಂಗ ಯಾರೂ ಇಲ್ಲ ಪಾಪ, ಇಷ್ಟು ದೌಡ್ ಹೋಗ್ಬಾರ್ದಾಗಿತ್ತು, ನೀ ಏನ್ ಚಿಂತೆ ಮಾಡ್ಬೇಡ, ಚಲೋ ಚಲೋ ಬಜಿ ಮಾಡಿ ಹಾಕು ತಿಂತಿರ್ತೀನಿ ನಾನು ಅಂತಿರ್ತಾಳೆ. ದೈದ್ ಹಾಕೊಳಕ್ ಬಂದವರು ಸಹಿತ ಹನ್ನೊಂದು ದಿವ್ಸಕ್ಕೆ ನಮ್ಮನ್ನ ಮರಿತಾರಣ್ಣ. ಅಂತ ಸಮಾಜದಾಗ ನಾವು ಬದುಕಾಕತ್ತೀವಿ, ಏನು ನೆನಪಿಟ್ಕೊಳ್ಳೋದಲ್ಲ. ಹನ್ನೊಂದು ದಿವ್ಸಕ್ಕೆ ದೈದ್ ಹಾಕೊಳ್ಳೋ ಟೈಮ್ದಾಗ ಹೋಳಿಗ್ಯಾಗ ಹೂರ್ಣ ಕಮ್ಮಿ ಬಿದ್ದೈತಿ ಅಂತ ಮಾತಾಡೋ ಸಂಬಂಧಿಕರದಾರ. ಅಂತ ಸಂಬಂಧಿಕರು ಸಂಬಂಧಿಕರಲ್ಲ. ಹನ್ನೊಂದು ದಿನ ಅಲ್ಲ, ಹನ್ನೊಂದು ವರ್ಷ ಅಲ್ಲ, ಎಷ್ಟು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಆಡಿದ ಮಾತುಗಳನ್ನ ಈಗಲೂ ಬಸವನ ಬಾಗೇವಾಡಿಯಲ್ಲಿ ಶಾಶ್ವತವಾಗಿ ರಕ್ತಗತ ಮಾಡ್ಕೊಂಡಿರಲ್ಲ. ಇದು ನಿಜವಾದ ಮಾತು, ಇದು ನಿಜವಾದ ಮಾತು. ಎಷ್ಟು ಅದ್ಭುತ ಅಲ್ಲೇನು. ಈಗ ಹೋಟೆಲ್ದಾಗ ನೋಡ್ರಿ ನೀವು, ಅವು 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 ಹೋಟೆಲ್ದಾಗಲ್ಲ, ಇವ್ರು ಯಾರಿಗಾರ ಹುಷಾರ್ ತಪ್ಪಿತ್ತು, ಅವ್ರಿಗೆ I C ಯುದಾಗ ಇಟ್ಟಿದ್ರ ಅಂದ್ರೆ ಅವ್ರಿಗೆ ವೆಂಟಿಲೇಟರ್ ಹಾಕಿರ್ತಾರ, ವೆಂಟಿಲೇಟರ್ ಹಾಕಿರ್ತಾರ, ಅವ್ರು ತಿನ್ನಂಗಿಲ್ಲ ಏನು ಅಂತ. ಮತ್ತೆ ಇಲ್ಲಿಂದ ಮಾತಾಡ್ಸಕ್ ಹೋಗಿರ್ತಾರ, ಚಲೋ ಚಲೋ ಶೇಬು ಹಣ್ಣ, ಚಲೋ ಚಲೋ ಆ ಬ್ರೆಡ್, ಚಲೋ ಚಲೋ ಬಿಸ್ಕಿಟ್, ವೆಂಟಿಲೇಟರ್ ಹಾಕಿ ಕುಂದ್ರಿಸ್ಯಾರ ಅಂತ ಗೊತ್ತೈತಿ. ಅವ್ನ ಮುಂದೆ ತಗೊಂಡ್ ಅಡ್ಡಾಡಿ ನಾವು ತಿಂತೈತೆ ಪಾಪ.
ಅದು ದಿವಸ ಚಲೋ ಇದ್ದಾಗ ಬಾಗೇವಾಡ್ಯಾಗ ನಮ್ ಮುಂದೆ ಅಡ್ಡಾಡಿರ್ತಾನ, ಒಮ್ಮೆ ಚಾ ಕುಡಿ ಬಾಲೆ ಕೊಡಿಸ್ತೀನಿ ಅಂತ ಅನ್ನೋದಿಲ್ಲ. ಅವಂಗ ಯಾವಾಗ ಆರಾಮ್ ತಪ್ಪೈತಿ, ಬಿ ಎಡ್ ಹೋಗಿ ಯಾವಾಗ ಮಲ್ಕೊಂಡನಲ್ಲ ಅವಾಗ ಚಲೋ ಚಲೋ ಸೇಬು ಹಣ್ಣ, ಚಲೋ ಚಲೋ ಹಣ್ಣುಗಳು, ಚಲೋ ಚಲೋ ಬ್ರೆಡ್ಗಳು ತಗೊಂಡೋಗಿ ಅದು ಅಂತಿತ್ತದು. ಅಲ್ಲೋ ವೆಂಟಿಲೇಟರ್ ಹಾಕೊಳ್ಳೋದು ನೋಡೇ ತಂದಿಯ ನೀನು. ಮತ್ತ ಅವ್ರ ದವಾಖಾನಿಂದ ಬಂದಿರೋರು ನೋಡ್ರಿ, ಅವ್ರು ಅವ್ರ ಅವ್ರ ಅಂತಾರ, ಅವ್ರು ದವಾಖಾನಿಂದ ಬಂದಿರೋರು ನೋಡ್ರಿ, ಅವ್ರು ಎರಡ್ ದಿನ ಮೂರ್ ದಿನ ಊಟನೇ ಮಾಡೋದಿಲ್ಲ. ಯಾಕ? ದವಾಖಾನಿ ವಾಸನೆ ಹಿಡಿದ್ ಬಿಟ್ಟೈತಿ, ಒಟ್ಟ ಊಟ ಹೋಗೋದು ಯಾಕೆ ಹೋಗ್ತದ? ಚಲೋ ಚಲೋ ಮೇದಿರ್ತಾಳ ಅಲ್ಲಿ ಬಂದಿದ್ವಿ ಎಲ್ಲ. ಅವು ಏನು ರೋಗಿಗಳಿಗೆ ಹೋಗಿ ಕೊಟ್ಟಿರ್ತಾರಲ್ಲ, ರೋಗಿಗಳು ತಿಂದಿರುದಿಲ್ಲ, ರೋಗಿಗಳು ಹಿಂದವ್ರೆ ಬೇಷ್ ರೆಡಿ ಆಗಿರ್ತಾರ ಅವ್ರು. ಈಗ ನಮ್ ಹಿಂದೆ ನೋಡ್ರಿ ನೀವು, ನಮ್ಮ ಅಜ್ಜರ ಹಿಂದಾಗ್ಲಿ ನಮ್ಮ ಹಿಂದಾಗ್ಲಿ ಅಲ್ಲಿ ಹೊರತ ಪ್ರವಚನ ನಡೆದಿತ್ತಲ್ಲ, ನಾವು ದಪ್ಪ ಹಾಕಿವೋ ಬಿಡ್ತೀವೋ ಗೊತ್ತಿಲ್ಲ, ನಮ್ಮ ಹಿಂದಿದ್ದ ಸೇವಕರು ಆರಾರು ಕೆಜಿ ಎದ್ದಿರ್ತಾವು, ಶಿಸ್ತು ಬರೋದೆಲ್ಲ ಮಸ್ತ್ ಊಟ ಮಾಡಿರ್ತಾವು, ಮಸ್ತ್ ಎದ್ದಿರ್ತಾವು. ಮತ್ ನಾವ್ ಆರಾಮ್ ತಪ್ಪಿ ಪಾಪ ರೋಗಿ ವೆಂಟಿಲೇಟರ್ ಹಾಕೊಂಡು ಬಿ ಎಲ್ ಮಲ್ಕೊಂಡಿರ್ತಾನ, ಗೊತ್ತೈತಿ ನಮಗ ಅವ ತಿನ್ನುದಿಲ್ಲ ಅಂತ. ಆದ್ರೂ ಬೇಕ್ರಿಯಾಗ ಹೋಗಿ ಪರ್ಸ್ದಾಗ ಮೂವತ್ತು ರೂಪಾಯಿ ತೆಗೆದು ಬ್ರೆಡ್ ತಗೊಂಡ್ ಹೋಗಿ ಅವನಿಗೆ ಕೊಟ್ಟಿವಿ, ಅವ ತಿನ್ನೋದಿಲ್ಲ. ಸತ್ತಾಗ ಸಾಯ್ಬೇಕಾದ್ರ ನೀರ್ ಹಾಕಿ ಅವನು ಸತ್ತ ಮ್ಯಾಗ ಮೂರ್ತಿ ಮಾಡಿ ನಿಲ್ಲಿಸಿ ಅಭಿಷೇಕ ಮಾಡಿದ್ರು ಉಪಯೋಗ ಇಲ್ಲ. ಇದ್ದಾಗ ಅವನಿಗೆ ಒಂದ್ ತುತ್ತು ಅನ್ನ ಕೊಡ್ರಣ್ಣ, ಉಪಯೋಗ ಬರ್ತದೆ. ಸತ್ತ ಮ್ಯಾಗ ಅವನ ಹೆಸರ ಮ್ಯಾಗ ಊರ್ ತುಂಬಾ ಊಟ ಹಾಕಿದ್ರೆ ಉಪಯೋಗ ಇಲ್ಲ. ಇದ್ದಾಗ ಅವ ಹಸಿವಿನಿಂದ ಬಳಲಕತ್ತಾನ, ಅವನಿಗೆ ಒಂದೆರಡು ತುತ್ತು ಊಟ ಕೊಡ್ರಿ. ಸತ್ತ ಮ್ಯಾಗ ಅವನ ಹೆಸರ ಮ್ಯಾಗ ಸಂಘಟನೆ ಮಾಡ ಸಾವು ಅವನಿಗೆ ಸಮೀಪ ಆಯ್ತು. ಹಾರ್ಟ್ ಅಟ್ಯಾಕ್ ಆಗಿ ಇನ್ ಎರಡ್ ಬೇಡ ಮೂರ್ ನಿಮಿಷ ಬದುಕಬೇಕಷ್ಟೇ. ಒಳಗ್ ಕುಂತಿದ್ದ, ಬಡ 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 ಇಬ್ರು ಮಕ್ಕಳು, ಒಬ್ಬ ದೊಡ್ಡವ ಒಬ್ಬ ಸಣ್ಣವ, ಇಬ್ರು ಬಡ ಬಡ ಬಂದ್ರು. ಅವ್ರೇನ್ ತಿಳ್ಕೊಂಡಾರ, ದೊಡ್ಡವನ್ ಬಾಳ್ ಜೀವ, ದೊಡ್ಡವಂಗ ಬಾಳ್ ಜೀವ ಅಂದ್ಮ್ಯಾಗ ದೊಡ್ಡವನಿಗೆ ಮನಿ ಬರಿತಾನ ಅಂತ ದೊಡ್ಡವ ಕಾಯಕತ್ತಿದ್ದ. ಸಣ್ಣವ ಮತ್ತ ಸಣ್ಣ ಮಗ ಮುದ್ದಿನ ಮಗ ನನಗ್ ಬರಿತಾನ ನಮ್ಮ ಅಪ್ಪ ಕಾಯಕತ್ತಿದ್ದ. ಮತ್ ಇವ ಏನ್ ಎರಡು ನಿಮಿಷನಾಗ ಇನ್ನೇನ್ ಸಾಯ್ಬೇಕಲ್ಲ, ಅವ್ರಿಬ್ರು ಕರೆದು ಹೇಳ್ದ. ಅವ್ರಿಬ್ರು ಕರೆದು ಹೇಳಕತ್ತಿದ್ದ. ಅವು ಎರಡು ತಿಳ್ಕೊಂಡವು, ಒಂದನೇದವಂಗ ಮನಿ ಬರಿತಾನಂತ ಅವು ತಿಳ್ಕೊಂಡವು, ಎರಡನೇದವ ಏನ್ ತಿಳ್ಕೊಂಡನ, ಮನಿ ನನಗ್ ಬರಿತಾನಂತ ಎರಡನೇದ ತಿಳ್ಕೊಂಡನ. ಅವ ಇನ್ನೇನ್ ಸಾಯ್ಬೇಕ, ಅವ ತಾತ ಅಂದ, ನನ್ನ ಸೋಫಾ ಬಾಳ ಕಿಮ್ಮತ್ತಿಂದದ, ಜ್ವಾಕಿಲ ಕಾಪಾಡ್ರ ಅಂತ ಸತ್ಬಿಟ್ಟ. ಮಾಡ್ಕೊಂಡು ಅವ ಭಾರಿ ಇದ್ದ ಅಂತ ನೆನೆಸೋದಲ್ಲ, ಇದ್ದಾಗ ಅವನಿಗೆ ಏನು ನೋವು ಐತಿ, ಅವನಿಗೆ ಏನು ಕಷ್ಟ ಐತಿ ಒಂದಿಷ್ಟು ಮಾತಾಡಿಸಿ ಬಿಟ್ರ ಬದುಕಿದ್ದಾಗ ಪ್ರೀತಿ ತೋರ್ಸೋರ್ ನಾವ್ ಆಗ್ಬೇಕು. ಸತ್ತ ಮ್ಯಾಗ ಪ್ರೀತಿ ತೋರಿಸಿ ಮಾಡೋರ ದೇವ್ರ ಏನ್ ನಾವು ಮಾಡೋರ ದೇವ್ರ ಏನ್ ನಾವ್ ಏನ್ ನಾವ್ ನಮ್ದು ಹೆಂಗು ಅಂದ್ರ ನಮ್ದು ಏನೂ ಇಲ್ಲ. ನಮ್ದು ಒಬ್ಬ ತಾತ ಇದ್ದ, ವಯಸ್ಸಾದ ಮುದುಕ, ಅವನಿಗೆ ಬರೇ ಎಂಬತ್ತು ವರ್ಷ ಗಂಟ್ಲೆ ಏನ್ ಹೇಳಿದ್ದ ಅಂದ್ರ, ನಾ ಮನಿ ಕಟ್ಟಿನಿ, ಒಂದು ಟೇಬಲ್ ತಂದಿನಿ, ಒಂದು ಸೋಫಾ ತಂದಿನಿ, ಇದೇ ಹೇಳವ. ಬರೇ ಎಲ್ಲಿ ಹೋದಲ್ಲೆಲ್ಲ ಇದೇ ಹೇಳವ. ಎಂಬತ್ತು ವರ್ಷಕ್ಕೆ ನೀ ಏನ್ ಸಾಧನೆ ಮಾಡಿ ಎಲ್ರು ಕೇಳೋರು. ಅವ ಅನ್ನವ, ಮನಿ ಕಟ್ಟಿನಿ, ಟೇಬಲ್ ತಂದಿನಿ, ಸೋಫಾ ತಂದಿನಿ. ಸೂರ್ಯ ಇಪ್ಪತ್ನಾಲ್ಕು ತಾಸಲ್ಲಿ ಹನ್ನೆರಡು ಹದಿಮೂರು ತಾಸು ನಮ್ಗೆ ಬೆಳಕು ಕೊಡ್ತಾನೆ. ಎಂದ್ರೆ ಹೇಳ್ಯಾನ ನವ ನಾ ಬೆಳಕು ಕೊಡ್ತೀನಿ ನಿಮ್ಗೆ.
ಸೂರ್ಯ ಅಂದ್ರ ಬಾಯಿ ಬಿಟ್ಟು ಹೇಳ ನಾನು ಬೆಳಕು ಕೊಡ್ತೀನಿ ನಾನು. ಚಂದ್ರ ಇಷ್ಟು ತಂಪಾದ ವಾತಾವರಣ ಸೃಷ್ಟಿ ಮಾಡ್ತಾನಲ್ಲ, ಎಂದ್ರ ಚಂದ್ರ ಹೇಳ ನಾನು ನಾನ್ ನಿಮ್ಗೆ ತಂಪು ವಾತಾವರಣ ಕೊಡ್ತೀನಿ ನಾ ಭಾರಿ ಅಂತ ಹೇಳ ನಾನು. ಸೂರ್ಯನೂ ಒಮ್ಮೆ ನಾ ಬೆಳಕು ಕೊಟ್ಟಿನಿ ಅಂತ ಹೇಳಿಲ್ಲ, ಚಂದ್ರನು ನಾ ಒಮ್ಮೆ ನಿಮಗ ಬೆಳಕು ಕೊಡ್ತೀನಿ ಅಂತ ಹೇಳಿಲ್ಲ. ಮತ್ತು ನಕ್ಷತ್ರಗಳು ರಾತ್ರಿ ನೀವು ನೋಡ್ರಿ ಕೊಳ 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 ಎಷ್ಟು ಚಂದ ಹೊಳಿತಿರ್ತಾವ. ಎಂದ್ರ ಹೇಳ್ಯಾವ ನಾವು ನಾ ಕೊಳ ಕೊಳ ಹೊಳಿತೀನಿ ಅದಕ್ಕೆ ಭಾರಿ ಕಾಣ್ತೀನಿ ಅಂತ ಎಂದೂ ನಕ್ಷತ್ರಗಳು ಹೇಳಿಲ್ಲ. ಇವ ಮನಿಗೊಂದ್ ಇಪ್ಪತ್ತು ರೂಪಾಯಿ ಸೋಫಾ ತಂದಿರ್ತಾನ, ನಾ ತಂದಿನಿ ನಾ ತಂದಿನಿ ನಾ ತಂದಿನಿ. ಒಬ್ಬ ಹಿಂಗ ತಾತ ಎಂಬತ್ತು ವಯಸ್ಸಾಗ್ಯದ, ಏನ್ ಮಾಡಿ ಮನಿ ಕಟ್ಟಿನಿ, ಸೋಫಾ ತಂದಿನಿ, ಟೇಬಲ್ ತಂದಿನಿ, ಮನಿ ಕಟ್ಟಿನಿ, ಸೋಫಾ ತಂದಿನಿ, ಟೇಬಲ್ ಬರೀ ಇದೇ ಹೇಳವ. ಯಾಕ ಬ್ಯಾರೆ ನೆನಪೇ ಇಲ್ಲ ನೀ ಹೇಳ್ಬೇಕಂದ್ರ. ವಯಸ್ಸಾಗಿ ಎಲ್ಲ ಮುಗ್ದ ಹೋಗೈತಿ, ಭಾರಿ ಕಟ್ಟಿನಿ ಭಾರಿ ಕಟ್ಟಿನಿ ಅಂದ. ಮತ್ತ ಇನ್ನೇನು ಸೋಫಾ ಬಹಳ ಕಿಮ್ಮತ್ತಿಂದ ಐತದು ತಂದಿನಿ, ಅದನ್ನ ಜೋಪಾನ ಮಾಡ್ರಿ ಜ್ವಾಕಿ ಮಾಡ್ರಿ ಅಂತ ಸತ್ತು ಬಿಟ್ಟ. ಅವು ಹುಡುಗರು ಯಾರು ಇದ್ವಲ್ಲ, ಅಯ್ಯೋ ಇದು ಸತ್ತು ಹೋಯ್ತೀನಿ, ಇದ್ರದ್ದು ನಂಬರ್ ಹೆಂಗ್ ತಗೋಬೇಕು, ಇನ್ ಹೆಬ್ಬಟ್ರೆ ಹೆಂಗ್ ತಗೋಬೇಕು ಅಂತ ಅವು ಕಾಯಕತ್ತಿದ್ದು. ನಾ ಮಾಡಿನಂತ ಹೇಳ್ಬಾರ್ದು, ಎಂದು ನಾ ಮಾಡಿನಂತ ಹೇಳ್ಬಾರ್ದು. ನಾ ಅನ್ನೋ ಪದ ಬಂತು ಅಂದ್ರೆ it will leads to destroy your life. Never bring I, instead bring we. ಒಟ್ಟ ನಾ ತರಬ್ಯಾಡ್ರಿ, ನಾ ಮಾಡಿನಿ ನಾ ಮಾಡಿನಿ ಅಂತ ತರಬ್ಯಾಡ್ರಿ. ಈಗ ನೋಡಿ ಇಷ್ಟು ಅದ್ಭುತವಾದ ಪ್ರವಚನ ಇಲ್ಲಿ ನಡೀತಾ ಇದೆ. ಪೂಜ್ಯರು ನಿಮಗೆಲ್ಲ ಅದ್ಭುತವಾದ ಮಾರ್ಗದರ್ಶನ ಹೇಳಕ್ ಬಂದಿದ್ದಾರೆ. ಶ್ರಾವಣದ ಪೂಜ್ಯರು ಸಿಕ್ಕಾರ, ದೊಡ್ಡ ಪುಣ್ಯ. ಇಷ್ಟೆಲ್ಲ ನಿಮ್ ಪ್ರವಚನ ನಡೀತಾ ಇದೆ. ಯಾರಾದ್ರೂ ಒಬ್ರು ಎದ್ದು ನಿಂತು ನಾನೇ ಮಾಡಿನಿ ಅಂತಂದ್ರ ಎಷ್ಟು ತಪ್ಪು ಸಂದೇಶ ಹೋಗ್ತೈತಿ. ನಾವೆಲ್ಲಾ ಸೇರಿ ಅಪ್ಪ ಬಸವಣ್ಣನ ಭಕ್ತರು, ನಾವೆಲ್ಲಾ ಸೇರಿ ಬಸವಣ್ಣನ ಜಾತ್ರೆ ಮಾಡಕತ್ತೀವಿ ಅಂತಂದ್ರ ಎಷ್ಟು ಪ್ರೀತಿ ಅದ ಹರಡ್ತೈತಿ. ನಾವ್ ಅನ್ನೋದ್ರಾಗ ಪ್ರೀತಿ ಅದ, ನಾ ಅನ್ನೋದ್ರಾಗ ದ್ವೇಷ ಅದ, ಅಷ್ಟೇ. ಇದನ್ನ ತಿಳ್ಕೊಂಡ್ಬಿಟ್ರೆ ಬದುಕು ಬಂಗಾರ ಆಗ್ತದ. ಇದನ್ನ ತಿಳ್ಕೊಂಡು ಬಿಟ್ವಿ ಅಂದ್ರ ಬದುಕು ಬಂಗಾರ ಆಗ್ತದ. ಬಾಗೇವಾಡಿ ಅದ್ಭುತ ಇತ್ತು. ಪ್ರಥಮ ಬಾರಿಗೆ ನಾ ಇಲ್ಲೇ ಮಗ್ಳು ಇದ್ಕೊಂಡ ಬರೋದಾಗಿಲ್ಲ, ನಾನು ಬಟ್ಟೆ ಇಲ್ಲೇ ಮಗ್ಳು ಇಟ್ಕೊಂಡು ಯಾವತ್ತೂ ಬರೋದಾಗಿಲ್ಲ. ಅದು ಏನೋ ಗೊತ್ತಿಲ್ಲ, ಪೂಜ್ಯರದ ಪ್ರವಚನ ಇದ್ದಾಗನ ಪ್ರಥಮ ಬಾರಿಗೆ ನಾ ತಾಳಿಕೋಟ ಬಾಗೇವಾಡ್ಯಾಗ ಮೈಕ್ ಹಿಡಿಬೇಕು ಅನ್ನೋದು ಇತ್ತು ಕಾಣ್ತದ. ಅದಕ್ಕೆ ಈ ವರ್ಷ ಬರೋದಾಯ್ತು ನನಗೆ. ನೋಡಿ ಬಹಳಷ್ಟು ಖುಷಿ ಆಯ್ತು. ಏನು ಅಪ್ಪ ಬಸವಣ್ಣನ ನಾಡು, ನಿಮ್ಗೇನ್ ಹೇಳಂಗಿಲ್ಲ. ನಾ ಯಾವಾಗ್ಲೂ ಈ ಊರಾಗ ಪಾಸ್ ಆಗ್ಬೇಕಾದ್ರೆ ನನಗೆ ಬಹಳಷ್ಟು ಜನ ಪರಿಚಯ ಇಲ್ಲ ಎಲ್ಲರೂ. ಇಲ್ಲಿ ಯಾವಾಗ್ಲೂ ಊರಾಗ ಪಾಸ್ ಆಗ್ಬೇಕಾದ್ರೆ ಎಷ್ಟು ಖುಷಿ ಆಗ್ತೈತಿ. ಇಲ್ಲಿ ಊರಾನ ಹುಡುಗರು ಯುವಕರು ಎಷ್ಟು ಅದ್ಭುತವಾಗಿ ಸಂಘಟನೆ ಮಾಡ್ತಾರ. ನನ್ ಮ್ಯಾಗಾಗ್ಲಿ ಇಲ್ಲಿರುವ ಪೂಜ್ಯರು, ಹಿರೇಮಠದ ಅಜ್ಜರು, ವಿರಕ್ತ ಮಠದ ಅಜ್ಜರು ಎಷ್ಟು ಅವ್ರ ಮ್ಯಾಗೆಲ್ಲ ಜೀವದಾರ. ಆ ಸಂಘಟನೆ, ಆ ಪ್ರೀತಿ, ಆ ವಚನವನ್ನ ಇನ್ನೂ ಜಗತ್ತಿಗೆ ಮುಟ್ಟಿಸುವ ಕೆಲಸ ಮುಂದುವರಿಲಿ. ಏನೇ ಆಗ್ಲಿ ನಮ್ಮ ಕಮಿಟಿ ಎಲ್ಲ ಬಹಳ ಅದ್ಭುತ ಕೆಲಸ ಮಾಡಕತ್ತದ. ಅದು ಹೇಳೇ ಬಿಡ್ತು ಅಜ್ಜರ, ನಾ ಎರಡು ಬ ಒಟ್ಟ ಎರಡು ಎರಡು ನಾವು ಒಳಗ್ ತರುದಿಲ್ರಿ ಅಂತ ಹೇಳಿದ್ರು ಮೊನ್ನೆ ಆಮಂತ್ರಣ ಕೊಡಕ್ ಬಂದಾಗ ಬರ್ತೀವಿ. ನಾವ್ ಎರಡು ತರುದಿಲ್ಲ ಒಟ್ಟ ಒಳಗ. ಏನು ನಾವ್ ಚಪ್ಲಿ ಹಾಕೊಂಡು ಬಂದ್ರು ಒಳಗ್ ತಗೋತೀವಿ ಖರೆ, ಇವ್ ಎರಡು ಒಳಗ್ ತರುದಿಲ್ಲ. ಏನ್ ತರುದಿಲ್ಲ? ಚಪ್ಲಿ ಹಾಕೊಂಡು ಬಂದ್ರು ಒಳಗ್ ಬಿಡಿಸ್ಕೋತೀವ್ರಿ ಕಮಿಟ್ಯಾಗ, ಖರೆ ಇವ್ ಎರಡು ನಾವ್ ಕಮಿಟ್ಯಾಗ ತರುದಿಲ್ಲ. ಏನು ಅಜ್ಜರ ಒಂದು ಜಾತಿ ತರುದಿಲ್ಲ, ಒಂದು ರಾಜಕೀಯ ತರುದಿಲ್ಲ, ಅದಕ್ಕೆ ನಮ್ದು ಚಂದ ನಡ್ದೈತಿ ಅಂತ ಹೇಳಿ.
ಜಾತಿ ರಾಜಕೀಯ ಎರಡು ಹೊರಗೆ ಬಿಟ್ಟಾಗ ಬಸವನ ಬಾಗೇವಾಡಿಯ ನಾಡು ಚಂದ ಬೆಳಕ ಸಾಧ್ಯ ಅಂತ ಕಮಿಟಿಯವರು ಅಷ್ಟು ಒಂದು ಸಂಘಟನೆ, ಪ್ರೀತಿ ವಾತ್ಸಲ್ಯ ಇದು ಇನ್ನೂ ಹಿಂಗ ಬೆಳಿಲಿ. ತಮಗೆಲ್ಲ ಖಾಸ್ಕತನ ಅಪ್ಪ ಬಸವಣ್ಣ ಬಸವೇಶ್ವರನ ಕೃಪಾ ಇರ್ಲಿ ಅಂತ ತಿಳಿಸಿ, ಎರಡು ಕಣ್ಣು ಕೊಟ್ಟಾನ ಚಲೋ ನೋಡ್ರಿ, ಕಣ್ಣು ಕೊಟ್ಟಾನಂದ್ರೆ ದೇವರಿಗೆ thank you ಹೇಳ್ರಿ. ಜಗತ್ತೊಳಗ ನೂರ ಐವತ್ತೆರಡು ಕೋಟಿ ಜನಕ್ಕೆ ಕಣ್ಣಿಲ್ಲ. ಬಾಯಿ ಕೊಟ್ಟಾನ ದೇವರು ಅಂದ್ರೆ ಪುಣ್ಯ ಮಾಡಿ ನೀವು ಅನ್ಬೋದು, ಬಾಯಿ ಕೊಟ್ಟ ತಕ್ಷಣ ದೇವ್ರು ನಮಗ ಅನ್ಬೋದು. ಏನ್ ದಿವಸ ಜಗಳ ಬರೇ ಅನ್ನೋದು ಮಾಡೋದು ಸಾಕಾಗಿ ಹೋಗ್ಯದ. ಬಾಯಿ ದೇವ್ರು ನಮಗ್ ಕೊಟ್ಟಾನಂದ್ರೆ ಪುಣ್ಯ ಮಾಡಿವಿ. ಜಗತ್ತೊಳಗ ಎಂಬತ್ತಾರು ಕೋಟಿ ಜನಕ್ಕೆ ಬಾಯಿ ಇಲ್ಲ. ನಮ್ಗೆ ಎರಡು ಕೈ ಕೊಟ್ಟಾನ ದೇವ್ರಂದ್ರೆ ಪುಣ್ಯ ಮಾಡಿವಿ. ಜಗತ್ತು ಒಳಗ ಐವತ್ತಾರು ಕೋಟಿ ಜನಗಳಿಗೆ ಕೈಗಳಿಲ್ಲ. ನಮ್ಗೇನಾದ್ರೂ ಕಾಲ್ ಕೊಟ್ಟಾನ ಮಸ್ತ್ ನಾ ಎಲ್ ಬೇಕಲ್ಲೇ ಅಡ್ಡಾಡ್ಬೋದು ಅಂತ ದೇವ್ರು ನಮ್ಗೆ ಏನಾರ ಕಾಲ್ ಕೊಟ್ಟಾನಂದ್ರೆ ಪುಣ್ಯ ಮಾಡಿ. ಜಗತ್ತೊಳಗ ಇಪ್ಪತ್ತಾರು ಕೋಟಿ ಮೂವತ್ತೆರಡು ಲಕ್ಷ ಜನಕ್ಕ ಕಾಲೇ ಇಲ್ಲ. ಮತ್ತೆ ನಮ್ಗೆ ಚಲೋ ಕಣ್ಣು ಕೊಟ್ಟಾನ, ಕಿವಿ ಕೊಟ್ಟಾನ, ನಾಲ್ಗೆ ಕೊಟ್ಟಾನ, ಬಾಯಿ ಕೊಟ್ಟಾನ, ಕಾಲ್ ಕೊಟ್ಟಾನ, ಇರಾಕ್ ಡೂಪ್ಲೆಕ್ಸ್ ಪಿ ಒ ಪಿ ಮನಿ ಕೊಟ್ಟಾನಂದ್ರೆ ಪುಣ್ಯ ಮಾಡಿ. ಜಗತ್ತೊಳಗ ನೂರ ಅರವತ್ತಾರು ಕೋಟಿ ಜನ ಈಗ್ಲೂ ಬೀದಿ ಒಳಗ ಮಲ್ಕೊಳಕತ್ತಾರ. ಮತ್ತೆ ಚಲೋ ಮನಿ ಕೊಟ್ಟಾನ, ಚಲೋ ಮಕ್ಕಳು, ಹೆಂಡತಿ, ಸಂಸಾರ ಎಲ್ಲಾ ಕೊಟ್ಟಾನಂದ್ರ ಏನು ಬಸವೇಶ್ವರನ್ ಒಂದು ಊದುಬತ್ತಿ ಭಾರ ಆಗ್ತದೆ ಏನ್ ಹೇಳ್ರಿ? ಊದುಬತ್ತಿ ಹಚ್ಚಿ ಬೇಡ್ಕೊಳದ್ರಾಗ ತಪ್ಪೇನೈತಿ? ಮತ್ತೆ ಇಷ್ಟೆಲ್ಲಾ ಕೊಟ್ಟಿಯಲ್ಲಪ್ಪ thank you ಅಂತ ದೇವ್ರಿಗೆ ಹೋಗಿ ಬೇಡ್ಕೊಳ್ಳೋದು. ನಾವ್ ಯಾವಾಗ ದೇವ್ರ ಕಡೆ ಹೋಗ್ತೀವಿ? ನಾವು ದೇವ್ರ ಕಡೆ thank you ಹೇಳಕ್ ಹೋಗೋ ಮಂದಿ ಎಲ್ಲ ನಾವು ಏನಾರ ಬೇಡದಿದ್ರ ಅಟ್ಟ ದೇವ್ರ ನೆನಪಕ್ಕ ನಮ್ಗೆ. ಎಲ್ಲಾ ಕೊಟ್ಟಾನಂದ್ರೆ ದೇವ್ರ ನೆನಪಾಗೋದೇ ಇಲ್ಲ. ಏನಾರ ಬೇಡಬೇಕಿತ್ತಂದ್ರೆ ಹೋಗಿ ದೇವ್ರ ಮುಂದೆ ಬೇಡ್ಕೊಳ್ಳೋದಷ್ಟೇ. ಅವ ಭಿಕ್ಷುಕ ಒಂದ್ ರೂಪಾಯಿ ಬೇಡ್ತಾನ, ನಾವ್ ಒಂದ್ ಕೋಟಿ ರೂಪಾಯಿ ಬೇಡ್ತೀವಿ. ಅವನು ಬೇಡವ, ನಾವು ಬೇಡವ, ಮತ್ ನಾವು ಭಿಕ್ಷುಕರೇ ಇಲ್ಲ. ಅವನು ಹೋಗಿ ಬೇಡ್ತಾನ, ನಾವು ಹೋಗಿ ಬೇಡವ್ರೆ. ಬೇಡಿಕೆ ಹೇಗಿರ್ಬೇಕು ಅಂದ್ರೆ ಇಷ್ಟೆಲ್ಲ ನನ್ಗೆ ಕೊಟ್ಟಿ ಎಲ್ಲ, ಕಣ್ಣು, ಮೂಗು, ಬಾಯಿ, ಕಿವಿ, ಕಣ್ಣು ಕೊಟ್ಟಿ ಎಲ್ಲ ಸಾಕು. Self contentment is the best medicine to lead your life. ತೃಪ್ತಿ, ಆತ್ಮ ತೃಪ್ತಿ ಸಾಕು. ಇಷ್ಟು ಕೊಟ್ಟಿಯಲ್ಲಪ್ಪ ಸಾಕು, ಇದ್ರೊಳಗೆ ನಿನ್ ಸೇವಾ ಮಾಡ್ತೀನಿ, ಇರೋಷ್ಟು ದಿನ ಎಲ್ಲರಿಗೂ ನಮಸ್ಕೊಂಡು ಪ್ರೀತಿಯಿಂದ ನಾ ಬದುಕ್ತೀನಿ ಅನ್ನೋ ಪ್ರೀತಿ ಮಾತು ನಿಮ್ಮನ್ನು ದೊಡ್ಡವರನ್ನಾಗಿ ಮಾಡ್ತದೆ ಅಂತ ತಿಳಿಸಿ ಕರಿಸಿ ಎರಡು ಮಾತು ಕಮಿಟಿಯವ್ರು ಅವಾಗಿಂದ ನನಗೆ ಬಾಳ ಎರಡು ವರ್ಷದಿಂದ ಹೇಳ್ಕೊಂತಾನೆ ಇದ್ರು. ಜಾತ್ರೆಗೆ ಈ ಸಲ ಬಂದಾಗ ನಾನು ಬಂದೇ ಬರ್ತೀನಿ ರೀ, ಹೊರತಿ ಪ್ರವಚನ ಬೆಳಗ್ಗೆ ಐತಿ, ನಿಮ್ ಸಾಯಂಕಾಲ ನಾ ಬರ್ತೀನಿ ಅಂತ ಹೇಳಿ ಬಂದಾಗ ಪೂಜ್ಯರನ್ನ ಬಾಳ ದಿನ ಆಯ್ತು ನೋಡಿರ್ಲಿಲ್ಲ. ಮೋಟಿಗೆ ಮಠದ ಅಜ್ಜರ್ನಾಗ್ಲಿ, ಇಟಿಗೆ ಅಜ್ಜರ್ನಾಗ್ಲಿ ಒಟ್ಟ ನೋಡೋದಾಗಿದ್ದಿಲ್ಲ. ಯಾಕಂದ್ರೆ ಅಭ್ಯಾಸ ಎಂ ಎ ಇಂಗ್ಲಿಷು, ಸಾಲಿ, ಮೈಸೂರು ಬರೀ ಇದೇ ಆಗಿತ್ತು. ಆದ್ರೆ ಈ ಸಂದರ್ಭದೊಳಗ ಪೂಜ್ಯರ ಮಾರ್ಗದರ್ಶನ ಏನೋ ಒಂದೆರಡು ಕಿವಿ ಮಾತು ಹೇಳ್ತಾರ ಸಣ್ಣವರಿಗೆ ಅದೇ ಮಾರ್ಗದರ್ಶನ ಅಂತ ಪೂಜ್ಯರ ಕೃಪಾ, ಪ್ರೀತಿ ಮತ್ತೆ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಸಣ್ಣ ಸಾಧಕರನ್ನಾಗಿರ್ಲಿ ಅಂತ ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಶರಣ ಶರಣ.